ಅದಕ್ಕ ಭಂಡಾರ ಅಂದ್ರೆ ಏನು ಸಾಮಾನ್ಯ ಅಲ್ಲ.
ಅಲ್ಲ.
ಭಂಡಾರ ಯಾರು ನಂಬಿ ನಡ್ದಾರಿ ಅವ್ರು ಉದ್ಧಾರ ಮಾಡೈತಿ. ಯಾರು ಇದೇನು ಬಿಡು ಭಂಡಾರದ ಹಾಳು ಮಾಡೈತಿ.
ಅಳಗಾಲ ಹಚ್ಚದ.
ಎಂತಾದತ್ ಕೇಳತ್ತಮ್ಮ.
ಹೆಂಗಪ್ಪ?
ಇದೇ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲೆ, ಹಿಡಕಲ್ ಗ್ರಾಮದಲ್ಲಿ ಭಂಡಾರ ಸತ್ಯ ಹೇಳುವಂತ ಮಾತೈತಿ.
ಹೆಂಗಪ್ಪ ಅದು?
ಆ ನಮ್ಮ BL ಗಂಟೆ ಸರ್ಗಿ ಒಂದು ಮಗ ಎತ್ತು ತೀರಿ ಹೋಯ್ತು.
ಹೌದ್.
ತೀರಿ ಹೋಗಾಕತ್ತೆ ಅಂತಲೇ ಅವಾಗ ನಮ್ಮ ಕಲ್ಮೇಶಣ್ಣವರು ಮತ್ತು ನಮ್ಮ ಸಂಗಪ್ಪಣ್ಣವರು ಅರಟ್ಯಾಳ ಗ್ರಾಮದ ಔದುತ್ತ ಮುತ್ಯಾನ ಗುಡ್ಡಕ್ಕ ಜಡಿ ತೆಗ ಕರ್ಕೊಂಡ್ ಹೋದ್ರ ತಮ್ಮ.
ಹೌದು.
ಆ ಗಂಡ ಮಗ ತೀರಿ ಹೋಗಂತ ಇದಕ್ಕೆ ಅರಟ್ಯಾಳ ಮುಮ್ಮೆಟ್ಟಿ ಗುಡ್ಡಕ್ಕ ಜಡಿ ತೆಗ್ಯಾಕ ಕರ್ಕೊಂಡ್ ಹೋದ್ರು.
ಹೌದ್.
ಕರ್ಕೊಂಡ್ ಹೋಗುವಂತ ಸಂದರ್ಭದಲ್ಲಿ ಜಡಿ ತೆಗೆದು ಎಲ್ಲಾ ಐದು ಮಂದಿ ಆಳ್ ಮಕ್ಕಳು ಉಣಿಸಿ ಎಲ್ಲ ಅವ್ರದ್ದು ಎಲ್ಲ ಮುಗಿಸ್ರು. ಮುಗಿಸುವಂತ ಸಂದರ್ಭದಲ್ಲಿ ಮುಗಿಸ್ರು. ಮತ್ ನಮ್ಮ ಗಂಟಿ ಸರು ಮತ್ ಮೇಲಾಗಿ ಅವರು ಅರಕೇರಿ ಗುಡ್ಡಕ್ಕೆ ಹೋಗಿದ್ರು.
ಹೌದು.
ಅರಕೇರಿ ಗುಡ್ಡಕ್ಕೆ ಹೋದ್ರು. ಅರಕೇರಿ ಗುಡ್ಡಕ್ಕೆ ಹೋಗಿ ಅವರು ಎಲ್ಲ ಮುಗಿಸ್ರು. ಮುತ್ಯನ ಕಾಲು ಬಿದ್ದು. ಅವಾಗ ನಮ್ಮ ಗಂಟಿ ಸರ್ ಅವರು ಹೆಣ್ಮಗಳು ವೈನಿಗಳು ಅಳ್ಳಾಕತ್ರು.
ಹೌದು.
ಅವಾಗ ಸರ್ ಹೇಳ್ತಾರ, ಅಲ್ಲ, ಮುತ್ಯಾರ್ ಕೂತಾರ, ಮುತ್ಯಾರ್ ಜರ ನಮಸ್ಕಾರ ಮಾಡಿ ಬರ್ರು ಮಾತೇಳಿ ಹೆಣ್ಣು ಮಗಳು ಕರೆದ್ರು.
ಏನಪ್ಪ? ಹೌದ್.
ಅವಾಗ ಹೆಣ್ಣು ಮಗಳು ಕಣ್ಣಾನ ನೀರು ತೆಗೆದು ಅಳ್ಳಾಕತ್ತಳ್ ತಮ್ಮ.
ಹೌದ್ ಹೌದು.
ಅಳುವಂತ ಸಮಯದಲ್ಲಿ ವಿಚಾರ ಮಾಡಿ ಅಳ್ಳಾಕತ್ತು. ಅವಾಗ ಗಂಟೆ ಸರ್ ಅವ್ರು ನಮಸ್ಕಾರ ಮಾಡ್ಲಾಕ ಎಲ್ಲಿ ಅವಧೂತ್ ಮುತ್ಯಾನ ಮಠಕ್ಕೆ ಬಂದ್ರು.
ಹೌದ್.
ಅವಧೂತ್ ಮುತ್ಯಾನ ಕಾಲು ಬಿದ್ದು ಭಂಡಾರ ಹಚ್ಕೊಂಡ್ರು. ಅವಾಗ ಅವಧೂತ್ ಮುತ್ಯಾರ ಕೇಳ್ತಾರ, ಆ ಹೆಣ್ಣು ಮಗಳು ಯಾರು, ಎದಕ್ಕೆ ಅಳ್ಳಾಕತ್ತಾಳ ಅಂತ ಕೇಳ್ರು.
ಏನಪ್ಪ?
ಆ ಕೇಳುವಂತ ಸಮಯದಲ್ಲಿ ಅವ್ರು ನಮ್ಮವ್ರಿ ಮುತ್ಯಾವ್ರ, ಹಿಂಗತ್ ಒಂದು ಮಗ ತೀರ್ ಹೋಗೈತಿ, ಅದಕ್ಕೆ ಅಳ್ಳಾಕತ್ತಿರೋದು. ಅವಾಗ ಅವಧೂತ್ ಮುತ್ಯಾರ ಕರಿತಾರ ಹೆಣ್ಣು ಮಗಳನು. ಕರೆದಕ್ಕೆಂದ ಕಾರ್ಯಕ್ಕೆ ಭಂಡಾರ ಉಡಿ ಒಳಗೆ ನೀಡ್ತ ಭಂಡಾರ ಚೀಲದಾಗ ಕೈಯಾಗ ಕಾರ್ಯಕ್ಕೆ ಭಂಡಾರ ನೀಡ್ರು.
ಹೌದ್.
ಅವಾಗ ಅಪರ್ಷನ್ ಆದ ಹೆಣ್ಣು ಮಗಳ ಹೊಳೆ ಗಂಡ ಮಗಳ ಅದಾಳ.
ಹೌದು.
ಅದೇ ಮದ್ಗೊಂಡು ಮುತ್ಯ ಹೆಸರು ತಮ್ಮ.
ಹೌದು ಹೌದು.
ಅದಕ್ಕ ಭಂಡಾರದಾಗ ನಿತ್ತ ಯಾಕಪ್ಪ ಅಂತ ಕೇಳಿದ್ರ, ಯೂಟ್ಯೂಬ್ ಚಾನಲ್ ಮಾಲಕರು ಬಂದಾರು.
ಸತ್ಯವಾದ ಮಾತ.
ಒಂದೇ ಅಲ್ಲ ತಮ್ಮ, ರಾಜ್ಯವನ್ನಾಗ್ಲಿ, ನಮ್ಮ ಮಾಳುವನ್ನಾಗ್ಲಿ, ಅಜ್ಜಪ್ಪನಾಗ್ಲಿ,
ಹಾಲಪ್ಪನಾಗಲಿ,
ಹಾಲಪ್ಪನಾಗ್ಲಿ, ಯಾಕಂದ್ರ ವಿಜಯಣ್ಣಾಗ್ಲಿ, ಮೊದಲು ನಾವು ಮೇನ್ ಪಾಯಿಂಟ್ ಬೆಳಕಿಗೆ ಬರುದು
ಅವರಿಂದ.
ಮೊದಲು ಬೆಳಕಿಗೆ ಬರುದು ಅವರಿಂದ ತಮ್ಮ.
ಹೌದೌದು.
ಮೊದಲು ಬೆಳಕಿಗೆ ಬರೋದು 30 ರಾಜ್ಯ ಅಲ್ಲ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, 30 ರಾಜ್ಯದಲ್ಲಿ ಬೆಳಕಿಗೆ ಬರೋದು ಅವರಿಂದ.
ಹೌದ್.
ಅದಕ್ಕೆ ಅಜ್ಞಾನ ಕತ್ತಲೆ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ಹಚ್ಚಿ ಒಂದು ಜ್ಞಾನದ ಮಾರ್ಗಕ್ಕೆ ಹಚ್ಚಿ ಹಚ್ಚಿರ್ಕಂತ ಯಾವ ನಮ್ಮ BL ಗಂಟೆ ಸರ್ ಕೂಡ ಕಲ್ಸಿರ್ಕಂತ ಗುರುಗಳದಾರ.
ಹೌದ್.
ಏನೋ ಅಂತ ಅವರು ಮಾತಾಡೋದಲ್ಲ ಕರೆಕ್ಟ್ ಆಗ್ಬೋದು, ಕರೆ ನಾ ಮಾತಾಡೋದು ತಪ್ಪ
ಹೌದಾ?
ತಪ್ಪಬಹುದು. ಇರ್ಲಿ, ಬಾಳ ಮಾತಾಡಿ ಬಾಳ ದೈವಕ್ಕೆ ಜಗದು ಬೇಡ.
ಬ್ಯಾಡಪ್ಪ.
ಭಂಡಾರ ಅನ್ನುವಂಥದ್ದು ಬಾಳ ಶ್ರೇಷ್ಠ ಐತಿ. ಅಪರ್ಸೇನ ಆದ ಹೆಣ್ಣು ಮಗಳ ಅವು ಗಂಡು ಮಗ ಹುಟ್ಟಿ ಬಂದ ಅವು ಭಂಡಾರದಿಂದ.
ನನಗೆ 100 ರೂಪಾಯಪ್ಪ ನೀ ಈಚೆ ಕಡೆ ನಿಂತು ಬಂಡಾರ ಶ್ರೇಷ್ಠ ಅಂತಿಲ್ಲ.
ಹಾ ಹಾ, ಅದು ಮಾತಾಡಂಗಿಲ್ಲ.
ಇರ್ಲಿ, ಅಕ್ಕಗಳು ದೊಡ್ಡವ್ರದಾರ, ಇರ್ತವ.
ನಿಮ್ ಕಡೆ ಅವ್ರ ಕಡೆ ಮಂದಿ ಬಾಳ ಐತೈತಿ, ನಿಮ್ದು ಮಾತಾಡ್ಯಾರ್ರಿ ಅವರು.
ಅದಕ್ಕ ನಮ್ಮ ಅಕ್ಕಗಳ ಕಂಬಳಿದಿಂದ ಎಲ್ಲಿ ಕೆಲಸ ಮಾಡಿದ, ಕಂಬಳಿ ಎಲ್ಲಿ ಹುಟ್ಟಿದವ್ರು ಅವ್ರು ಹೇಳ್ಯಾರ. ಕಂಬಳಿ ಏನ ಹೆಂಗಾಗೈತೆ ನಮ್ಮ ಅಕ್ಕವ್ರು ಹೇಳ್ತಾರ.
ಶಬಾಷ್.
ಇರ್ಲಿ, ಯಾಕಂದ್ರ ಅವರು ಕೂಡ ಒಂದು ಡೊಳ್ಳಿನ ಸಂಘವನ್ನು ಕಟ್ಟಿ ಬಹುಶಃ ಮಾತನಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕುರಿ ಕಾಯ್ಕೋತ ತಂದೇನು ಕಾಯಕದ ಜ್ಞಾನ ಸರ್.
ಹೌದ್.
ಜ್ಞಾನ ಬಹಳ ಮಹತ್ವದ. ಕೇಳಿ ಕೇಳಿ ಏನಾಗೈತೆ ಅಂದ್ರ ಅನುಭವ ಆಗ್ಯದ ಬಹಳ ಒಳ್ಳೆಯ ಉತ್ತಮ ರೀತಿಯಿಂದ ನಾನು ಕೂಡ ಮಾತಾಡ್ಬೇಕು ಅಂತ ತಿಳಿದ.
ಛಲ ಅದ ಒಳಗ.
ಆ ವಿಷಯ ಛಲ ಐತಿ.
ಹೌದ್.
ಛಲ ಐತಿ. ನೀ ಹೆಂಗ್ ಮಾತಾಡ್ಬೇಕತ್ತಿಲ್ಲ, ಮಾತಾಡ್ಬೇಕಂತ ಹೇಳಿ ಛಲ ಅದ.
ಹೌದ್ ಹೌದ್ರಿ.
ಆ ಛಲದಲ್ಲಿ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ, ಹುಡುಗ ಇವತ್ತ ಮಾಳಿಂಗರಾಯನ ಮಾರ್ಗ ಟೀಮ್ ಅನ್ನು ಕಟ್ಕೊಂಡು ಮುಂದೆ ಆಡೋರು ಬೇರೆದವ್ರು ಇದ್ರು. ಇವ್ ಹೇಳಿಕೆ ಮಾಡ್ಬೇಕಂತ ಹೇಳಿ ಪ್ರಾರಂಭ ಮಾಡ್ಯಾನಲ್ಲ. ಎಷ್ಟು ವಿಷಯ ನೋಡ್ರಿ. ಇವತ್ತು ನಾವು 10, 15, 20 ವರ್ಷ ಆಯ್ತು ನಾವೆಲ್ಲ ಶಾಂತಕ್ಕಾಗ್ಲಿ ನಾವಾಗ್ಲಿ ಕಲ್ಮೇಶನ್ ಆಗ್ಲಿ ಹಾಡ್ಕೋತ್ ಮಾಡ್ಕೋತ ಬಂದೀವಿ. ಆದ್ರ ಒಬ್ಬ ಅಜ್ಞಾನಿ ಹುಡುಗ ಸುಜ್ಞಾನಿ ಹಂಗ ಮಾತಾಡ್ತಾನಲ್ಲ, ಇದು ಬಹಳ ಮಾತು ಸರ್.
ಹೌದಾ?
ಆ ಒಂದು ಸಂಘ ಅಂತ ಅದೈತಿ.
ಹೌದ್ ಹೌದ್.
ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ.
ಏನಪ್ಪಾ?
ಇವತ್ತ ಹುಲ್ಲು ಮಾರು ಹೂ ಮಾರು ಜಾಗದೊಳಗ ಹುಲ್ಲು ಎಂದು ಮಾರಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೂ ಮಾಡವ್ರ ಸಂಘ ಮಾಡ್ಯಾನ ಇವತ್ತು ಸಿದ್ಧರ ಸಿದ್ಧಟ್ಟಿಗೆ ಒಳಗ ಇವತ್ತು ತಮ್ಮ ನಿಂದಿನ ಯೂಟ್ಯೂಬ್ದಾಗ ಬರ್ತೀನಿ ನಾಳೆ.
ಹೌದ್.
ಹಾಲಪ್ಪಣ್ಣ ಅದಾರು, ಎಲ್ಲಾರ ಹೆಸರು ಹೇಳಿದ್ ನೋಡಿ ಸರ್, ಐದು ಮಂದಿ. ಇದು ಜ್ಞಾಪಕ ಶಕ್ತಿ ಸರ್.
ಹಾ
ಇದು ನಿಜವಾಗಿಯೂ ಕುರಿ ಕಾಯ್ಕೋತ ಹೆಂಗ ಸಿದ್ಧ ಮಾಳಿಂಗರಾಯ ಕುರಿ ಕಾಯ್ದ ಹಗಲಿ ಹೊತ್ತಿನಾಗ ರಾತ್ರಿ ಹೊತ್ತಿನಾಗ ದೇವರ ನಾಮನ ಮಾಡ್ತಿದ್ಲ, ಹಂಗ ಯಾವತ್ತು ಸದಾ ಹಗಲಿ ಹೊತ್ತಿನೊಳಗ ಅದ್ರ ಕಾಯಕ, ರಾತ್ರಿ ಹೊತ್ತಿನೊಳಗ ಶಿವಸ್ಥಾನ ನುಡಿಯನ್ನ ನುಡಿತ ಎಲ್ಲಿ ಕಲ್ಮೇಶಿ ಹಾಡಿರ್ತಾವಲ್ಲ ಅಲ್ಲಿ ಹೋಗಿ ಬೇತ ಮೂಲ್ಯ ಕೂತ್ ಕೇಳುದು ಸರ್.
ಹೌದ್.
ಇವೊಂದೊಂದು ಹಾಬಿ. ಎಲ್ಲಿ ಸಂಕನಾಳ ಗುರುನಿಂಗ್ ಹಾಡ್ತಾನೆ ಅಲ್ಲಿ ಹೋಗಿ ಕೇಳುದು, ಎಲ್ಲಿ ಶಾಂತಾಕ್ ಹಾಡ್ತಾಳ ಅಲ್ಲಿ ಹೋಗಿ ಕೇಳುದು. ಕಡಿಮೆ ಅಂದ್ರ ನನ್ನ ಕಿತ್ತನು ಹೆಚ್ಚಿಗೆ ಸಭೆಗಳನ್ನ ನಾವು ಭಾಗಿಯಾಗಿದ್ದಾನೆ ಸರ್ ಈ ಭಾಗದಾಗ ಸರ್.
ಹೌದ್ ಹೌದಪ್ಪ ಹೌದು.
ಎಲ್ಲಿ ತಪ್ಸುದಿಲ್ಲ. ಇಂಥ ಒಬ್ಬ ಒಳ್ಳೆ ಹುಡುಗ ಇಲ್ಲಿ ಬಂದು ನಾನು ಕೇಳಿದೆ, ಸರ್ ನಾನು ಮಾತಾಡ್ತೇನಂದ ತಮ್ಮ ಎರಡು ಸಂದರೆ ಮುಗಿಲಿ, ಇನ್ನ ಮಂದಿದ್ದಾಗ ಮಾತಾಡ್ರೆ ನಿನ್ನ ಮಾತಾಡಕೂಡುದಿಲ್ಲ ಅವ್ರ. ಅದಕ್ಕೆ ಸ್ವಲ್ಪ ತಿಳಿದವ್ರು ಅಷ್ಟೇ ಅದಾರ ಇಲ್ಲಿ. ಅಂದ್ರೆ ಅವನ ವಿದ್ಯೆ ಏನೈತೆ ಅನ್ನೋದು ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಅವನು ಇವತ್ತು ಏನ್ ಮಾಡಿ ಅಂದ್ರೆ ಮಾತಾಡ್ಲಕ್ ಹಚ್ಚಿದೀವಿ. ಸಂಘ ಬಹಳ ಮಹತ್ವದ. ನಮ್ಮ ಅಕ್ಕ ಮಾತಾಡಕತ್ತೀವಿ ಸಂಘದ ಬಗ್ಗೆ. ಸಜ್ಜನರ ಸಂಘವಿದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವಿದು ಬಚ್ಚಲೊಳಗೆ ಬಿದ್ದ ರೊಜ್ಜಿನಂತೆ ಅಂತಕ್ಕಂಥ ಮಾತನ್ನ ಶಾಂತಕ್ಕ ಹಾಡ್ತಾ ಇದ್ದಳು.
ಹೌದು.
ಬಹುಶಃ ನಾವು ಅವರು ಸೇರಿ ಈಗ ಒಂದು 3-4 ವರ್ಷ ಅದು ಕೂಡಿಲ್ಲ.
ಹಾ.
ಶಾಂತಕ್ಕ ಇನ್ನು ಅವರಿದ್ದಲ್ಲಿ ನಾನು ಹೋಗಿಲ್ಲ, ನಾನು ಇದ್ದಲ್ಲಿ ಅವ್ರು ಬಂದಿಲ್ಲ, ಗೊತ್ತಿಲ್ಲ.
ಹೌದು ಹೌದು.
ಒಟ್ಟಾರೆಯಾಗಿ ಅಮೋಘ ಸಿದ್ಧನ ಮಠ ಮನಿ ಒಳಗೆ ಫಸ್ಟ್ ಹೆಣ್ಮಗಳ ಹಾಡಾಕತ್ತಕ್ಕೆ ಯಾರಂತ ಕೇಳಿದ್ರೆ ನಮ್ಮ ಶಾಂತಕ್ಕಗೆ ಒಂದ್ಸಾರಿ ಜೋರಾದ ನಾವು ಚಪ್ಪಾಳೆ ತಟ್ಟಲೇಬೇಕು ಸರ್.
ಹೌದು ಹೌದು.
ನೋಡಿ, ಇವತ್ತು ಮರಾಠ ಸಮಾಜದಾಗ ಹುಟ್ಟಿದ್ರು ಕೂಡ ಮರಾಠ ಸಮಾಜ ಅಂದ್ರೆ ಸಾಮಾನ್ಯ ಅಲ್ಲ. ಕೈಯಾಗ ಖಡ್ಗ ಹಿಡಿದ ಸಮಾಜ ಯಾರ್ದಂತ ಕೇಳಿದ್ರೆ ನಿಂದೇವ ಶಿವಾಜಿ ಮಹಾರಾಜ ವಂಶಸ್ಥದೀನಿ, ನೀನು ಹಗುರಿ ವ್ಯಕ್ತಿ ಅಲ್ಲ. ಆಕೆ ಹೇಳಿದಳ, ಭಂಡಾರ ಒಲಿಬೇಕಾದ್ರೆ ಹಂಗ ಒಲಿದಿಲ್ಲ, ಕಾಯಕ ಮಾಡಿದಾಗ ಭಗವಂತ ಮೆಚ್ತಾನ. ಆ ಭಗವಂತನ ನಿನಗೇನ್ ಮಾಡ್ಯಾನ ಅಂದ್ರೆ ಒಲದಾನ.
ಹೌದ್.
ನಿನಗ್ ಭಂಡಾರ ಏನ್ ಮಾಡೈತಿ ಅಂದ್ರೆ ನಿನ್ನ ಬಂಗಾರದ ಹಂಗ ಬೆಳೆಸೈತಿ. ನೀ ಅಮೋಘ ಸಿದ್ಧನ ಮೇಲೆ ಭಕ್ತಿ ಇಟ್ಟು ದುಡ್ದದಿ, ಮಾಳಿಂಗರಾಯನ ಚರಿತ್ರೆ ನಾಡಿನ ತುಂಬೆಲ್ಲ ಹಾಡಿ ಅಂತೇಳಿ ನಿನಗೆ ಭಗವಂತ ಏನ್ ಮಾಡ್ಯಾನ ಅಂದ್ರೆ ಭಂಡಾರದೊಳಗೆ ಬೆಳಕಿಗೆ ತಂದಾನ ತಂಗಿ. ನಿನ್ನ ಕಾಯಕ ಹಿಂಗ ಸೂರ್ಯಚಂದ್ರ ನೆಲಗಂಗೆ ಆಕಾಶ ಇರುವವರೆಗೆ ಹೋಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಕಲ್ಮೇಶನವ್ರು ಎರಡು ಮಾತು ಮಾತಾಡ್ಬೇಕು ಅನ್ನೋ ಬದಲಿ ತಮ್ಮಲ್ಲಿ ವಿನಂತಿ.
ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಬಸ್ಸು ಹನಗಂಡಿ ಅಂತ ಹೇಳಿ
ಹೌದು. ಹೌದು.
ಸಾಕಿನ ಹಿಡ್ಕಲ್ಲ. ಇವು ಹೆಂಗ ಅದಾನಪ್ಪ ಅಂತ ಕೇಳಿದ್ರೆ ಕವಿರತ್ನ ಕಾಳಿದಾಸ ಇದ್ದಂಗ ಇವ.
ಹಾ.
ಕುರಿ ಕಾಯ್ತ ಕವಿರತ್ನ ಕಾಳಿದಾಸ ಆದ.
ಹೌದ್.
ಹಂಗ ಬಹುಶಃ ನಮ್ಮ ರಾಯಬಾಗ ತಾಲೂಕಿನೊಳಗ ಈ ಬಸವಣ್ಣ ಇವನು ಒಬ್ಬ ಹಿಡ್ಕಲ್ಲ, ಈ ಭಾಗ ರಾಯಬಾಗ ಭಾಗದಾಗ ಇವನು ಒಬ್ಬ ಕವಿರತ್ನ ಕಾಳಿದಾಸ ಸಭಾದ ಕೈ ಅಂತ ಹೇಳ.
ಹೌದು ಹೌದಪ್ಪ ಹೌದು.
ಯಾಕೆ ಕೇಳಿದ್ರೆ ಗಂಟಿ ಸರ್ ಅವರು ಹೈಸ್ಕೂಲ್, ಯಾಕಂದ್ರೆ ಕನ್ನಡ ಶಾಲೆಯ ಹೆಡ್ ಮಾಸ್ಟರ್.
ಹೌದ್.
ನಾವು ಇದನ್ನೇ ಕಾಯಕ ಮಾಡ್ಕೊಂಡ ನಾವು ಸಾಹಿತ್ಯ ಬರೋದು ಮಾತಾಡೋದು ನಾವು ದೊಡ್ಡ ಮಾತಲ್ಲ, ನಮ್ಮ ಶಾಂತಾಕ ಮಾತಾಡೋದು ದೊಡ್ಡ ಮಾತಲ್ಲ. ಒಬ್ಬ ಕುರಿ ಕಾಯಕಂತ ಹುಡುಗ ಬಂದ ಇಂಥ ಒಂದು ಬ್ರಹ್ಮ ವೇದಿಕೆ ಮ್ಯಾಗ ಎಷ್ಟೋ ಮಂದಿ ಕಲ್ಮೇಶ್ವರ್ ಅದಾರಂದ್ರ ದಿವಸ ಮಾತಾಡ ಅವ್ರದ ಚಡ್ ಡಿಲ್ಲ ಹಾಕಾವ್.
ಹಾ.
ಶಾಂತಕ್ಕ ಅದಾಳ ಮಗಲಾಗ ಅಂದ್ರೆ ಎಷ್ಟೋ ಮಂದಿ ಸಣ್ಣ ಸಡ್ಲಕ್ಕಾವ್.
ಹೌದ್.
ಅಂತಾದ್ರಾಗ ಪಟ್ಟ ಹಾಕೊಂಡು ಬಂದು ಪಿಟ್ಟಾಗಿ ಮಾತಾಡ್ತಕ್ಕಂಥ ಯುವಕ ಯಾರು ಇದ್ರೆ ನಮ್ಮ ಬಸ್ಸು ಹನಗಂಡಿ ಬಂದು.
ಹೌದು ಹೌದಪ್ಪ ಹೌದು.
ನಾ ಒಂದು ಮಾತು ಕೇಳ್ತೀನಿ, ಯಾಕಂದ್ರೆ ನಮ್ಮ ಮ್ಯಾಳಗಳು ಭಾಳ ಅದಾವ, ಸಾವಿರಾರು ಮ್ಯಾಳ. ಎಲ್ಲ ಕಡೆ ನನಗ ಮಾತಾಡಕ್ ಹೋಗೋದಾಗಂಗಿಲ್ಲ. ಯಾವಾಗರೇ ಒಂದು ಮ್ಯಾಳಿಂದ ಫೋನ್ ಬತ್ತಂದ್ರ ನಾನು ನಮ್ಮ ಮ್ಯಾಳ ಬಿಟ್ಟು ಮಂದಿ ಮ್ಯಾಳದಾಗ ಮಾತಾಡಂಗಿಲ್ಲ. ಯಾವಾಗರೇ ಮಾತಾಡಕ್ಕೆ ಬರ್ರಿ ಸರ್ ಅಂದ್ರಂದ್ರ ನಾ ಫೋನ್ ಮಾಡಿದಾಗ ಆ ಮ್ಯಾಳಕ್ಕೆ ಹೋಗಿ ಮಾತಾಡೋದು ಶಕ್ತಿ ಭಗವಂತಿನ ಕೂಡ್ಲಿ. ನಾ ಫೋನ್ ಹಚ್ಚಿದಾಗ ನೀ ಫೋನ್ ರಿಸೀವ್ ಮಾಡ್ಬೇಕಂತೇಳಿ ನಂದು ವಿನಂತಿ.
Okay okay okay.
Sir, but ಇದಾವ ಬೆಟ್ಟಕ್ಕ.
ಹೌದ್.
ಇದೇ ಅಳಗೋಡಿ ಹನುಮಂತ ಮಾಸ್ತರ ನಮ್ಮ ಪ್ರೀತಿ ಶಿಶಿ ಮಗ ಎರಡೂ ಮ್ಯಾಳದಾಗ ಮಾತಾಡ್ತಾನ.
ಹಾ.
ತೊದಲ್ ಬಗಿ ಮಾಳು ಜನಪದ ಹಾಡ್ತಾನ, ಡೊಳ್ಳಿನ ಪದ ಗಂಟಿ ಸರ್. ಯಾಕಂದ್ರೆ ಕನ್ನಡ ಶಾಲೆ ಒಳಗೆ ನಮ್ಮ ಪರತೋಡಿ ಕಲಸಾಕಿದ್ದಾಗ ಅವ್ರ ಮೊದಲು ನಮ್ಮ ಶಿಷ್ಯ ಮಕ್ಕಳೇ ಈಗ ಉಪನ್ಯಾಸಕರು ಎಲ್ಲ ಮಾಡ್ತಾರ. ಆದ್ರೂ ಯಾಕಂತಂದ್ರೆ ಒಬ್ಬೊಬ್ರ ಕೈಗುಣದಿಂದ ಒಳ್ಳೆಯವ್ರ ಅಕ್ಕಾರ. ತಮ್ಮ ಶಾಂತಾಕನ ಮ್ಯಾಳದಾಗ ಬಂದು ಮಾತಾಡಿದೆ, ಅನಂತ ಕೋಟಿ ಧನ್ಯವಾದಗಳು. ಶಾಂತಾಕಟ್ಟ ಜಲ್ದಿ ಮಗಳ ಹಡ್ದು ಕೊಡತ್ ಹೇಳ.
ಅವಂಗ ಮಗಳ ಕೊಡೋದಾಗತ್ತ, ನಾ ಯಾಕೆ ಬರ್ತೀನಿಪ್ಪ ಇತ್ತಕ?
ಇದು ಎಲ್ಲಾ ಶಾಂತಾಕನ ಮಗಳಿಗೆ ಹಾದಿಕಾಯಿ ಹಿಡ್ಸಿಕೊಂಡ್ರ ಕಾಂತಾರ ಇವ್ರು.
ಇಬ್ಬರು
ಅದಕ್ಕ ಹಾಲ ಮತದಲ್ಲಿ ಹೊತ್ತು ಹೋರಾಡಿ ನತ್ತ ನಡೆದಾಡಿ.
ಹೌದ್.
ಯಾವ ನಮ್ಮ ಅರಟ್ಯಾಳ ಕಲಮೇಶಿ ಮಸ್ತರ ಅಂತ ಗುರುಗಳ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ. ಅದಕ್ಕೆ ನಮ್ಮ ಇಂಗಳೇಶ್ವರ ಸಿರ್ಸಲ ಕಂಚಿನ ಕಂಠ ಧ್ಯಾನಕ್ಕೆ ಹೋಗಿಲ್ಲ ಅಂತ ಹೇಳಿದ್ರು.
ಇರ್ಲಿ. ಹಾ.
ಅರಟ್ಯಾಳ ಕಲಮೇಶಿ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ.
ಬುಸ್.
ಅಮೋಘ ಸಿದ್ಧನ ಮಾರ್ಗದವ್ರ ಅಂಜಿ ಭಂಡಾರ ಹಿಡಿಯಾಗಿಲ್ಲ.
ಹೌದ್.
ಅದಕ್ಕೆ ಇರ್ಲಿ.
ಆಹಾ.
ಅದಕ್ಕೆ ತಮ್ಮ
ಮೊದಲಾಕಿ ಕಲ್ಮೇಶ್ವರ ಒಂದ್ ಮಾತಾಗಿ ಏರಿಸ್ತಾರ, ಒಂದ್ ಮಾತ ಇಳಿಸ್ತಾರ. ನೀನು ನನ್ನ ಶಿಶುಭಾಗ ಹಾಗ ಮಾಡಕತ್ತೀಯ.
ನಿಮಗಿಬ್ಬರಿಗೆ ಅನ್ಸಾಗಿಲ್ಲ ನಾವು.
ಹಾ, ದಯವಿಟ್ಟು ಬಹಳ ಒಳ್ಳೆ ಮಾತನ್ನ ಮಾತಾಡಿದಿ. ಆದ್ರ ನನ್ನ ಕಡೆ ಮಾತಾಡಿ ಶಾಂತಾಕಿ ನನ್ ಬಡಿ.
ಹೌದು.
ಯಾಕಂತಂದ್ರ ಮೊದಲಾಗಿ ಶಾಂತ ಗುಣ ಹತ್ತಿದ್ರೆ ಶಾಂತ ಮಂದ.
ಹಾ, ಹೌದು.
ಇನ್ನ ಮತ್ತವ್ರಿಗನ್ನು ಯಾಕಂತಂದ್ರೆ ಬಗ್ಗೆ ಒಳ್ಳೆ ಕಲಾವಿದೆ. ಮರಾಠ ಸಮಾಜದ ಹುಟ್ಟಿದ್ರು ಕೂಡ ಭೇದ ಭಾವೈಕ್ಯತೆ ಮಾಡದೆ ಪ್ರೀತಿಯಿಂದ ಆಲಿಸಿ ನಮ್ಮ ಅಣ್ಣ ಅಂತ ತಿಳ್ಕೊಂಡು ನಮ್ಮನ್ನು ಸ್ವೀಕಾರ ಮಾಡ್ಯಾಳ.
ಹೌದು.
ನಮಗ 5 ಮಂದಿ ಅಕ್ಕ ತಂಗಿಯರಿದ್ರು, ನೀನು ಆರೇದಕ್ಕೆ ನಮ್ಮ ತಂಗಿ ತಿಳ್ಕೊಂಡು ಅವಿ ಶಿರು ಮಠನು ಕೂಡ ನಾ ತಂಗಿ ಅಂತ ಭಾವಿಸ್ತಾ ತಿಳ್ಕೊಂಡು ಈ ತುಂಬಿದ ಸಭೆ ಹೇಳ್ತಾವ. ನಮಸ್ಕಾರ.
ಹೌದು, ಹೌದಪ್ಪ, ಹೌದು.
ಇಲ್ಲ ಇನ್ನಟ್ ಏನು ಅನ್ಸಿಕದ್ ಹೇಳ, ಅದೇ ಅನ್ಸ್ಬೇಕತ್ತಿ. ಇದ ಸಿಕ್ಕೈತಿ ಅವಕಾಶ, ಏನು ಹೊಳ್ಳೆ ಸಿಗಂಗಿಲ್ಲ. ಯಾಕ್ರಿ? ಏನು ಸಿದ್ದರಾಮಯ್ಯ ಸಾಹೇಬ 2 ಸಲ ಮುಖ್ಯಮಂತ್ರಿ ಆಗ್ಯಾನ, ಹೊಳ್ಳಿ ಇನ್ನು ಮತ್ತೊಮ್ಮೆ ಆಗುದು ನಾವು ನೋಡು ಸೌಭಾಗ್ಯ ಸಿಗ್ತೈತಿಲ್ಲ ಗೊತ್ತ. ಅದಕ್ಕೆ ಏನೋ ಚಾನ್ಸ್ ಸಿಕ್ಕೈತಿ. ಇದ ಯೂಟ್ಯೂಬ್ದಾಗ ಏಟ್ ತುರ್ಕೋದಿ ತುರ್ಕೋ.
ಹೌದ್. ಹಲೋ.